ಅಣ್ಣ, ಇವರು ನಮ್ಮ ಮಿಸ್ಸಸ್ಗೆ ಅವ್ರ ತಂದೆ 2 ಎಕರೆ ಜಮೀನು ಬಿಟ್ಟಿರಂತೆ.
ಹ್ಞೂ
ಅದನ್ನು ನೋಡ್ಕೊಂಬತ್ತೀನಿ ಅಂತ ಇವರು ಹೋದ್ರು ಜಮೀನು ಹತ್ರ. ಜಮೀನು ನಾನು ಯಾವುದು ಅಂತ ನೋಡಿರಲಿಲ್ಲ.
ಹ್ಞೂ
ಜಮೀನು ಹತ್ರ ಹೋಗಿದ್ದೆ, ಅದೇನೋ ಕೇಳ್ಕೊಬತ್ತೀನಿ, ಯಾರೋ ಉಳ್ತಾರ ಏನು ಬಿಡ್ತಾರ ಅಂತ ನೋಡ್ಕೊಬರಕ್ಕಂತ ಹೋದರು.
ಹ್ಞೂ
ಅಷ್ಟು ನಾನು ಹೋಗಿ ಬರಗವ ಅಂತ ಕಳಿಸ್ದೆ.
ಹ್ಞೂ
ಒಂದು ಅರ್ಧ ಗಂಟೆ ಆದಮೇಲೆ ನನಗೆ ಫೋನ್ ಬಂತು, ಯಾರೋ ಪಕ್ಕದ ಜಮೀನವ್ರು ಫೋನ್ ಮಾಡಿದ್ರು, ನಿಮ್ಮ ಹೆಂಡ್ತಿಗೆ ಯಾರೋ ಹೊಡಿತವ್ರೆ ಅಂತ.
ಹ್ಞೂ ಹ್ಞೂ
ಆವಾಗ ನಾನು ಓಡೋದೆ, ಯಾರಪ್ಪ ಹೊಡಿತಾದ್ರು ಅಂದ್ಬಿಟ್ಟು. ಅವ್ರು ಬಲ್ತಾಯಿ ಹಾಕೊಂಡು ಕೆಳಗೆ ಹಾಕೊಂಡು ಅಲ್ಲೇ ಕೂತಿದ್ಲು.
ಹ್ಞೂ
ಯಾರು ನಿನ್ನೆ ಮೊನ್ನೆ ಬೋದಿದ್ಲಂತೆ.
ಹ್ಞೂ
ಅದಕ್ಕೆ ಕೇಳು, ಕಂಪ್ಲೇಂಟ್ ಕೊಡೋಕೆ ಹೋದಾಗ ನೀನು ಯಾವ ಬರೀ ಬೈಕಂ ಪೈಕಂ ಬರೀ ನೀವೇ ನೀವೇ ಜಗಳ ಮಾಡ್ಕೊ ಬರ್ತೀರಿ, ಸುಳ್ಳು ಸುಳ್ಳು ಹೇಳ್ಕೊಂಡು ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ಒಂದು ವೀಡಿಯೋ ಮಾಡಿದೆ ಸರ್. ಅದು ವೀಡಿಯೋ ಮಾಡಿರೋದು ನಾನು ಬಂದೇಟ್ಗೆ ಒಂದು ವೀಡಿಯೋ ಮಾಡಿದೆ, ಸಾಕ್ಷಿಗೆ ಇರಲಿ, ನಂಬ್ತಲ್ಲ ಪೊಲೀಸ್ನವರು ಕಂಪ್ಲೇಂಟ್ ತಗೋತಲ್ಲ ಅಂದ್ಬಿಟ್ಟು ಒಂದು ಸಾಕ್ಷಿ ವೀಡಿಯೋ ಮಾಡಿದೆ.
ಹ್ಞೂ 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 ಹ್ಞೂ
ನಿನ್ನೆ ಕಂಪ್ಲೇಂಟ್ ಕೊಡೋಕೆ ಹೋದರು. ಕಂಪ್ಲೇಂಟ್ ಏನುವೆ ಅವ್ರು ಹಸ್ಬೆಂಡ್ ಮಾಡಿ ಏನುವೆ ಹೋಗಿ ನೀವು ಬರೀ ಸುಳ್ಳು ಸುಳ್ಳು ಹೇಳ್ಕೊ ಬರ್ತೀರ, ಯಾವ ವೀಡಿಯೋ ನೋಡಿಕೆ ಯಾವುದು ಇದಕ್ಕೆ ಹೋಗಿ ನೀವು ಮುಚ್ಕೊಂಡು ನಾಳೆಗೆ ಬರೋಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ನಿಮ್ಮ ಹೆಂಡ್ತಿಗೆ ಹೊಡಿತಾ ಇದ್ರ ನೆನ್ನೆ?
ಅದಕ್ಕೆ ಬಂದ್ಬಿಟ್ಟ ಸರ್. ನಾವು ನಮ್ಮ ಹೆಂಡ್ತಿಗೆ ಹೊಡಿತಾಯಿದ್ರು, ಸಾಕ್ಷಿಯಾಗಿ ಅದಕ್ಕೊಂದು ವೀಡಿಯೋ ತೆಗ್ದಿದ್ದೀನಿ ನೋಡಿ ಸರ್. ಅದು ಅವರು ಯಾರ್ಯಾರು 3 ಜನ ಹೊಡಿತಿದ್ರು, ಅವರ ದೊಡ್ಡಮ್ಮ, ದೊಡ್ಡಮ್ಮನ ಮಗ ಮತ್ತು ಅವರ ಬಲ್ದಾಯಿ.
ಹಾಂ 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 ಹ್ಞೂ ಹಾಂ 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 ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಂತ ಸರ್. ಇಷ್ಟು ವರ್ಷ ಇವ್ರಿಗೆ ಚಿಕ್ಕ ಮಕ್ಳು ಇಷ್ಟುದ್ದ ಇದ್ದಾಗ ಸರ್ ಅವರು ಬುಡು ಹೊಡೋದವಳು.
ಹ್ಞೂ ಹ್ಞೂ
ಗಂಡಂಗೆ ಊಟ ಇಲ್ದಾನೆ ಸರ್, ಅವ್ರ ಗಂಡ ಸತ್ತದ ಸರ್.
ಹ್ಞೂ
13 ವರ್ಷ 14 ವರ್ಷ ಆಗಿತ್ತು ಅವ್ರು ಬಂದು, ಆ ಸ್ವತ್ನೆ ಬಂದಳ ಸರ್ ಆಸ್ತಿಗೋಸ್ಕರ.
ಅಲ್ವಾ?
ಹಾಂ ಹಾಂ ಹಾಂ
ಇಲ್ಲಿ ಹೋಗ್ಬಿಟ್ಟು ಈಗ ಏನು ಹೇಳಿದ್ರಿ ಅದನ್ನು ಹೇಳಿ. ಕಂಪ್ಲೇಂಟ್ ತಗೊಳ್ಳಿಲ್ಲ. ನೆನ್ನೆ ಹೋಗಿದ್ರಲ್ಲ, ಅದೇ ಥರ ಇಲ್ಲಿ ಮಂಡ್ಯ SP ಅವರಿಗೆ ಅಂತ ಬರೆದ್ಬಿಟ್ಟು.
ಹಾಂ ಹಾಂ ಹಾಂ
ಪೊಲೀಸ್ನವ್ರು ಯಾವ ಟೇಷನು?
Koppa station Sir.
Koppa station.
Koppa ಟೇಷನಲ್ಲಿ.
ಹೌದು ಸರ್. ಕಂಪ್ಲೇಂಟು
ತಾಳಿಲ್ಲ ಸರ್ ಅವರು.
ಹಾಂ.
ಅವರು ನೀವು ಸ್ನಾನ ಮಾಡ್ಕೊಬರೋಗಿ ನಾಟಕ ಬದಿ ಬಳ್ಕ ನೀವೇ ಬಳ್ಕೊ ಬಂದಿದ್ದೀರಿ.
ನೀವು ಹೋಗಿ ಸ್ನಾನ ಮಾಡ್ಕೊಬರಾಗಿ, ನೀವೆಲ್ಲ ಬರೀ ನಾಟಕ ಮಾಡ್ಕೊ ಬಂದು ಬದಿ ಎಲ್ಲ ಬಳ್ಕೊ ಬಂದಿದ್ದೀರಿ.
ವೀಡಿಯೋ ತೋರ್ಸಿದ್ರು ಬದಿ ಬಳ್ಕ
ವಿಡಿಯೋ ತೋರಿಸು, ನೀವು ವಿಡಿಯೋ ಎಲ್ಲ ನೋಡೋಕ್ಕಾಗಲ್ಲ ನಾನೀಗ ಸದ್ಯಕ್ಕೆ. ನೀವು ಯಾವ ಬೆಳಗ್ಗೆ ಬರೋಗೆ ಆಸ್ಪತ್ರೆ ತೋರಿಸ್ಕೊ, ಆಸ್ಪತ್ರೆ ಏನಾದ್ರು ನಿಮ್ಗೆ ಏಟು ಪಾಠ ಆಗಿದೆ ಅವಾಗ ನಾನು ಕಂಪ್ಲೇಂಟ್ ತಗೊಳ್ಳೋದು, ಈಗ ತಗೊಳಕ್ಕಾಗಲ್ಲ ಅಂದ್ಬಿಟ್ಟು ಕಳಿಸ್ಬಿಟ್ರು ಸರ್.
ಆಸ್ಪತ್ರೆ ತೋರ್ಸ್ಕೊಬಂದು ಬೆಳಗ್ಗೆ ಬರೋಗಿ, ನಾಳೆ ಬರೋಗಿ.
ಸರ್ ನಮ್ಗೆ ಇಲ್ಲಿ ನಮ್ಮ ಮಿಸ್ಸಸ್ತ ಮಾಂಗಲ್ಯ ಚೆವಿನೋ ಮತ್ತು 2 ವಾಲೆ ಕಿತ್ಕೊಂಡಿದ್ದಾರೆ ಸರ್.
96 ಹಾಂ 94 ಭಾಗ್ಯ ಅಲ್ವಾ ನಿಮ್ಮ
11 94 03.
ಬಾಯ್.
ಬಾಲ್ತಾಯಿ?
ಇದು ಈಗಲೂ ಇದೆ ಸರ್. ಇದು
ಡಿ ಮಲ್ಲಿಗೆರೆ ಅಲ್ವಾ?
ಹಾಂ, ಟೀಮಲ್ಲಿ.
ರೇಷನ್ ಕಾರ್ಡ್ ತೋರಿಸು ನೋಡಿ ಸರ್.